ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಹಾಂ ಸರ್, ಅಶೋಕ್ ಲೇಲ್ಯಾಂಡ್ ಗಾಡಿ ಕಳಿಸಿದ್ರಲ್ಲ?
ಹೌದು ಹೌದು ಹೌದು.
ಓಕೆ, ಯಾವ್ದು ಸರ್ ಇದು? Ashok Leyland L S?
ಹಾಂ, L S ಹೌದು.
ಓಕೆ, ಮಾಡಲು?
ಮಾಡೆಲ್ ಹದಿನೆಂಟು.
ಓನರು?
ಓನರು ಸೆಕೆಂಡ್, ತೆಗೆದು ಖಾಲಿ ಒಂದು ತಿಂಗಳಾಗಿದ್ದು, ಫಸ್ಟ್ ಓನರಲ್ಲಿ ಇತ್ತು, ಈಗ ಮಾಡಿದ್ದಷ್ಟೇ.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಐತ್ರಿ ಸರ್ ಗಾಡಿ?
ಒಂದು ಲಕ್ಷ ಹದಿಮೂರು ಸಾವಿರ.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ ಫ್ರಂಟು ಬ್ಯಾಕ್ ಸೈಡು ಮತ್ತು ಸ್ಟೆಪ್ನಿ ಐದು?
ಇದು ಸ್ಟೆಪಿನಿ ಇದೆ, ಟೈರ್ ಕಂಡೀಷನ್ ಏಯ್ಟಿ ಪರ್ಸೆಂಟ್ ಉಂಟು ಟೈರ್.
ಓಕೆ.
ಹ್ಞೂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಸಣ್ಣ ಪುಟ್ಟ ಮೇಲೆ ಕೆಲಸ ಏನಿಲ್ವಾ?
ಇಲ್ಲ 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 ಇಲ್ಲ, ಡೆಂಟ್ ಗಿಂಟ್ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಎಂತ ಆಗಿಲ್ಲ, ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಹಾಂ ಅದು ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಏನು ಕೊಡ್ತೀವಿ ನಿಮ್ಮ ಕೈಯಾಗ ಮೈಲೇಜ್ ಗಾಡಿ?
ಮೈಲೇಜ ಮೈಲೇಜ್ ಹೆಚ್ಚು ಅಂದರೆ ಒಂದು ಹದಿನೈದು ಕೊಡ್ಬೋದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲಿ ತನಕ ಇದೆ ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನು ಡಿಸೆಂಬರ್ ತನಕ ಇದೆ.
Okay, F C?
F C December ತನಕ ಇದೆ.
Okay, music system ಹಾಕ್ಸಿದ್ರೆ ಗಾಡಿಗೆ?
ಹಾಂ.
ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರೆ ಸೌಂಡು?
ಮ್ಯೂಸಿಂಗ್ ಇಲ್ಲ ಇಲ್ಲ ಇಲ್ಲ, ಮ್ಯೂಸಿಕ್ ಸಿಸ್ಟಮ್ ಅದಿಲ್ಲ.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ? ತೊಟ್ಟಿ ಹಿಂದ್ಗಡೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಎಲ್ಲ ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ.
ಹಿಂದ್ಗಡೆ ತೊಟ್ಟಿ ಸರ್ ಮತ್ತು ಗಾಡಿ ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಕರೆಕ್ಟಾಗಿ ಇದೆ.
ಓಕೆ, ಲೋನಲ್ಲಿ ಇದೆಯಾ, ಫುಲ್ ಕ್ಯಾಶಲ್ಲಿ ಇದೆ ಗಾಡಿ ಇದು?
ಇದು ಲೋನಲ್ಲಿದೆ.
ಓಕೆ, ಕ್ಲಿಯರ್ ಮಾಡಿಕೊಡ್ತೀರಾ ಹೇಗೆ ಅದು?
ಓ.
ಕ್ಲಿಯರ್ ಮಾಡಿಕೊಡ್ತೀರಾ ಹೆಂಗೆ, ಲೋನ್ ಕಂಟಿನ್ಯೂ ಕೊಡ್ತೀರಾ ಸರ್ ಗಾಡಿ?
ಹಾಂ ಹಾಂ, ಕ್ಲಿಯರ್ ಮಾಡಿ ಕೊಡ್ತೇನೆ, ಕ್ಲಿಯರ್ ಮಾಡಿ ಕೊಡ್ತೇನೆ.
ಹೌದಾ?
ಹ್ಞೂ.
ಓಕೆ ಸರ್, ಏನು ಹೇಳತ್ತೀರಿ ಸರ್ ರೇಟ್ ಇದು ಗಾಡಿಗೆ?
ಓ ಇದು ಐದು ಹತ್ತು ಹೇಳ್ತೇನೆ, ಮತ್ತೆ ಹೆಚ್ಚು ಕಮ್ಮಿ ಮಾಡುವ.
ಐದು ಲಕ್ಷ ಹತ್ತು ಸಾವಿರ?
ಹಾಂ.
ಓಕೆ, ಹದಿನೆಂಟು ಮಾಡಲ್ ಅಂದ್ರಲ್ಲ L S?
ಹಾಂ, L S ಹೌದು, top top model.
Okay, ಎಷ್ಟು ಬರುತ್ತೆ ಬೋಲ್ಟ್ ಇದಕ್ಕೆ, ಫೈವ್ ಬೋಲ್ಟಾ?
Five bolt five bolt.
Okay sir, ಕೊಡೋ ರೇಟ್ ಏನು ನಿಮ್ಮದು?
ಓ.
ಕೊಡೋ ರೇಟ್ ಏನು ಸರ್? ಐದು ಲಕ್ಷ ಹತ್ತು ಸಾವಿರ ಹೇಳಿದ್ರಾ, ಕೊಡೋ ರೇಟ್ ಏನು ಅಂತ ನಮ್ಮ ಕಡೆಯಿಂದ ಬಂದವರಿಗೆ?
ಮತ್ತು ನಿಮ್ಮ ನಿಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ.
ಹೆಚ್ಚು ಕಡಿಮೆ ಅಂದರೆ ಕಂಟೈನರ್ ವೆಹಿಕಲ್ಲಾ ಇದು?
ಹೌದು, ಕಂಟೈನರ್, ಹೌದು ಹೌದು.
ಓಕೆ, ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಿ ಸರ್?
ಒಂದು ನಾಲ್ಕು ತೊಂಬತ್ತೆಲ್ಲ ಮಾಡಿ ಕೊಡುವ.
ನಾಲ್ಕು ಲಕ್ಷ ತೊಂಬತ್ತು ಸಾವಿರ.
ಹೌದು, ನನ್ನ ಹತ್ರ ಎರಡು ಗಾಡಿ ಉಂಟು, ಹಾಗೆ ಈಗ ಲೋನೆಲ್ಲ ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ, ಹಾಗೆ ಕೊಡುದು. ಹಾಂ.
ಓಕೆ, ನಾಲ್ಕು ತೊಂಬತ್ತು ಫೈನಲ್ ರೇಟ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ?
ಹ್ಞೂ ಹೆಚ್ಚು ಕಮ್ಮಿ ಮಾಡುವ, ಪಾರ್ಟಿ ಬರಲಿ. ಹ್ಞೂ ಹ್ಞೂ.
ಹೌದಾ? ಓಕೆ, ತಮ್ಮ ಲೊಕೇಶನ್ನು?
ಲೊಕೇಶನ್ ಉಡುಪಿ, ಉಡುಪಿಯಿಂದ ಕಾಪು, ಕಾಪುವಿಂದ ಒಂದು ಹತ್ತು ಕಿಲೋಮೀಟ್ರ್ ಉಂಟು.
ಓಕೆ, ಇದೇನಾ ನಿಮ್ಮದು contact number?
Nine two four two.
ಇಲ್ಲ ಸರ್, ಇವಾಗ ಮಾತಾಡ್ತೀರಾ ಇದೇನಾ?
ಹೌದು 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 ಹೌದು.
ಓಕೆ, ಅಪ್ಡೇಟ್ ಮಾಡ್ತೇನೆ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್, ಓಕೆನಾ?
Okay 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 sir.
Okay, thank you sir.